Prajwal pen drive leak ಹಿಂದೆ ಡಿಕೆಶಿ ಕೈವಾಡ ಇದೆ ಎಂಬ ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರ ಹೇಳಿಕೆಗೆ ಕೆಂಡಾಮಂಡಲರಾಗಿದ್ದಾರೆ MB Patil. DKShi ನಿಮಗೆ ವಿಡಿಯೋ ಮಾಡು ಅಂದಿದ್ರಾ, ಸಿಬಿಐಗೆ ಕೊಟ್ಟು ಪ್ರಕರಣವನ್ನ ಮುಚ್ಚಿ ಹಾಕೋ ಪ್ಲಾನ್ ಮಾಡ್ತಿದ್ದೀರಾ ಅಂತ MB Patil ವಾಗ್ದಾಳಿಯನ್ನ ನಡೆಸಿದ್ದಾರೆ. ಒಂದೆರಡು ಹೆಣ್ಮಕ್ಳಲ್ಲ, ಸಾವಿರಾರು ಹೆಣ್ಮಕ್ಳಿದ್ದಾರೆ, ಡಿಕೆ ಶಿವಕುಮಾರ್ ಮಾಡಕ್ ಹೇಳಿದ್ರಾ ಅಂತ MB Patil ವಾಗ್ದಾಳಿಯನ್ನ ನಡೆಸಿರುವಂಥದ್ದು. ಒಂದೆರಡು ಹೆಣ್ಮಕ್ಳಲ್ಲ, ಸಾವಿರಾರು ಹೆಣ್ಮಕ್ಳಿದ್ದಾರೆ. ಎಲೆಕ್ಷನ್ ಮುಗಿದ ಮೇಲೆ ಸಿಬಿಐಗೆ ಕೊಡ್ತೀವಿ ಅಂತ ರಮೇಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ರು. ಪ್ರಕರಣವನ್ನ ಯಾಕೆ ಪ್ರಕರಣ ಮುಚ್ಚಿ ಹಾಕೋಕ ಅಂತ ತೀವ್ರ ವಾಗ್ದಾಳಿಯನ್ನು ಕೂಡ ನಡೆಸಿದ್ದಾರೆ MB Patil. ಸಾಕಷ್ಟು ಸಂಚಲನವನ್ನ ಮೂಡಿಸಿರುವಂತಹ ಪ್ರಕರಣ ಇದು. ಪೆನ್ ಡ್ರೈವ್ಗಳನ್ನ ಹಾಸನದ ಬೀದಿ ಬೀದಿಯಲ್ಲಿ ಹಂಚಲಾಗಿತ್ತು. ಅದಾದ್ಮೇಲೆ ಸಾಕಷ್ಟು ವಿಡಿಯೋಗಳು ಕೂಡ ವೈರಲ್ ಆಗಿದ್ವು. prajwal revanna ಅವರದ್ದು ಎನ್ನಲಾದಂತಹ ವಿಡಿಯೋಗಳಿವು. SIT ತಂಡ ಕೂಡ ತನಿಖೆಯನ್ನು ನಡೆಸ್ತಾ ಇದೆ. ಆದರೆ MB Patil ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಡಿಕೆ ಶಿವಕುಮಾರ್ ಇದ್ರ ಹಿಂದೆ ಇದ್ದಾರೆ ಅನ್ನೋ ಒಂದು ಹೇಳಿಕೆಗಳು ಕೂಡ ಬರ್ತಾ ಇದ್ವು ಅನೇಕರಿಂದ. ಹೀಗಾಗಿ ಅವರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅರೆ ನೀವು ಮಾಡೋಕೆ ಡಿಕೆ ಶಿವಕುಮಾರ್ ಇದನ್ನ ಮಾಡತ್ ಹೇಳಿರ ಮಾಡೋದು ನೀವು ನಿಮ್ಗೇನು ಮಾಡತ್ ಹೇಳಿದ್ರೇನ? ಅದ ಡಿಕೆ ಶಿವಕುಮಾರ್ ಮಾಡತ್ ಹೇಳಿದ್ರು ನೀವು ಮಾಡ್ತೀರಿ ಇಂಥವು. ಒಂದು ಹೆಣ್ಮಗಳಲ್ಲ, ಎರಡು ಹೆಣ್ಮಗಳ ಹೇಳ್ತಾರೆ ಕತಿ, ನಮ್ಗೆ ಗೊತ್ತಿಲ್ಲ, ಮಧ್ಯಮದ ಬರೋದು ಕೇಳ್ತೀವಿ ಸಾವಿರಾರು ಜನ ಅಂತೇಳಿ. ಏನು ಡಿಕೆ ಶಿವಕುಮಾರ್ ಮಾಡ್ತಾ ಹೇಳ್ತಾರ, ಕಾಂಗ್ರೆಸ್ ಮಾಡ್ತಾ ಹೇಳ್ತಾರ, ಅಥವಾ ನಾವು ಮಾಡೋದು ಮಾಡ್ತೀರಿ ಅಂಥವು ಕೆಲಸಕ್ಕೆ ಸುಮ್ಮನೆ ಇಂಥ ಆಪಾದನೆ ಕೊಡೋದು. ಡಿಕೆ ಶಿವಕುಮಾರ್ಗೆ ಸಂಬಂಧ ಏನದ? ಮಾಡೋರು ನೀವು ಡಿಕೆ ಶಿವಕುಮಾರ. ಮುಚ್ಚಾಕ CBI ತನಿಖೆನಾ? ಇದನ್ನು CBI ತನಿಖೆ ಕೊಟ್ಟು ಮುಚ್ಚಾಕ್ತೀವಿ ಅಂತ ಹೇಳಿದ್ರನ? ಅರೆ ನೀವು ಮಾಡೋಕೆ ಡಿಕೆ ಶಿವಕುಮಾರ್ ಇದನ್ನ ಮಾಡತ್ ಹೇಳಿರ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.